ನಮಸ್ಕಾರ ಸ್ನೇಹಿತರೆ, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ರೋಡ್ rules ಮತ್ತು ರೋಡ್ rules ಬಗ್ಗೆ ಹೇಳುತ್ತೇನೆ. ನೋಡಿ, ಈಗ ತಾಡಪತ್ರ ಹಾಕಿದ್ದೇನೆ, ಏಕೆಂದರೆ ನನ್ನ ಗಾಡಿ ಬಿಸಿಲಿನಲ್ಲಿ ಬಿಸಿಲಿನಲ್ಲಿ ಇದೆ, ಅದಕ್ಕೆ ತಾಡಪತ್ರ ಹಾಕಿದ್ದೇನೆ. ಮತ್ತು ಬಿಸಿಲು ಹೊಡೆದು ಒಂಥರ ಸುಸ್ತಾದಂಗೆ ಆಗುತ್ತೆ ಗ್ಲಾಸನ್ನು. ಬನ್ನಿ, ಈಗ ವಿಡಿಯೋ ಶುರು ಮಾಡೋಣ. ನೋಡಿ, ಕಾರನ್ನು ಓಡಿಸುವಾಗ, ಕಾರ್ ಅಥವಾ ಯಾವುದೇ ಒಂದು ವೆಹಿಕಲ್ ಆಗಲಿ, ಅದನ್ನು ಓಡಿಸುವಾಗ ಬರೀ ಏಯ್ಟಿ ಏಯ್ಟಿ ಸ್ಪೀಡಲ್ಲಿ ಗಾಡಿ ಹೊಡಿಬೇಕು. ಏಯ್ಟಿ ಸ್ಪೀಡಲ್ಲಿ ಹೊಡೆದರೆ ಮಾತ್ರ ನಿಮ್ಮ ಕಾರ ವೆಹಿಕಲ್ ಮೈಲೇಜು ಚೆನ್ನಾಗಿ ಕೊಡುತ್ತೆ. ಏಯ್ಟಿನಿಂದ ನೂರು ಸ್ಪೀಡ್, ಎರಡು ನೂರು ಸ್ಪೀಡಲ್ಲಿ ಹೊಡೆದರೆ ಇನ್ನೂ ಮೈಲೇಜ್ ಕೊಡುವುದಿಲ್ಲ. ಗಾಡಿಗೂ ಹೊಡೆತ ಆಗುತ್ತೆ ಮತ್ತು ನಮಗೂ ಲಾಸ್ ಆಗುತ್ತೆ. ನಾವು ನಮ್ಮ ಹಿಂದೆ ಹಿಂದೆ ಅಥವಾ ಮುಂದೆ ನಮ್ಮನ್ನೇ ಡ್ರೈವರನ್ನೇ ನಂಬಿ ಎಲ್ಲರೂ ಇರ್ತಾರೆ. ಅದಕ್ಕೆ ಏಯ್ಟಿ ಸ್ಪೀಡ್ ಅಥವಾ ಸ್ಲೋ ಆಗಿ ಹೊಡೆಯಿರಿ. ಏನೋ ಮುಂದೆ ಹೋಗಿ ಯಾರೋ ಕಿರೀಟ ಏನೂ ಕೊಡುವುದಿಲ್ಲ, ಅದಕ್ಕೆ ಸ್ಲೋ ಆಗಿ ಹೊಡೆಯಿರಿ. ಮತ್ತು R T O R T ಒನು ದಂಡ ಹಾಕುತ್ತಾರೆ, ಸ್ಪೀಡ್ ಇದ್ದರೆ ದಂಡ ಹಾಕುತ್ತಾರೆ. ಮತ್ತು ಗಾಡಿ ಗಾಡಿ ಹೊಡೆಯುವಾಗ ಸ್ಲೋಪಲ್ಲಿ ಗಾಡಿ ಸ್ಲೋಪಲ್ಲಿ ನಿಂತಿದ್ದರೆ ಆ ಗಾಡಿ ಹಿಂದೆ ಯಾರೂ ಕೂಡ ಯಾರು ಕೂಡ ಇರಬಾರದು. ಏಕೆಂದರೆ ಯಾವ ಕ್ಷಣದಲ್ಲಿ ಡ್ರೈವರ್ನ ಹ್ಯಾಬಿಟ್ ಕ್ಲಚ್ ಒತ್ತಿದರೆ ಗಾಡಿ ಹಿಂದೆ ಹೋಗುತ್ತೆ, ಹಿಂದೆ ಹೋಗಿ ಹಿಂದಿನವ್ರಿಗೆ ಡ್ಯಾಮೇಜ್ ಆಗುತ್ತೆ, ಮತ್ತು ಕಾರ್ನು ಡ್ಯಾಮೇಜ್ ಆಗುತ್ತೆ, ವೆಹಿಕಲ್ನು ಡ್ಯಾಮೇಜ್ ಆಗುತ್ತೆ. ಅದು ಲಾಸ್ ಅಲ್ವಾ? ಅದಕ್ಕೆ ಯಾರೂ ಕೂಡ ಹಿಂದೆ ಇರಬೇಡಿ ಅಂತ ನಾನು ಹೇಳುವುದು. ಏನೇ ಇರಲಿ, ಟ್ರಕ್ ಇರಲಿ, ಬಸ್ ಇರಲಿ, ಕಾರ್ ಇರಲಿ, ಪರ್ಫೆಕ್ಟ್ ಡ್ರೈವರ್ ಇರಲಿವ ಹಿಂದೆ ಇರಬಾರದು. ಯಾವುದೊಂದು ವೆಹಿಕಲ್ ಇರಲಿ, ಎಲ್ಲೇ ಇರಲಿ, ಒಂದೊಂದು ಗಾಡಿ ಒಂದೊಂದು ಕಾರ್ನವರು ಹೇಗೆಂದರೆ ಅವ್ರಿಗೂ ಕಾರಾಗಲಿ, ವೆಹಿಕಲ್ ಆಗಲಿ, ಟ್ರಕ್ ಆಗಲಿ, ಬಸ್ ಆಗಲಿ, ಅವ್ರಿಗೂ ಏನೂ ಗೊತ್ತಿರೋದಿಲ್ಲ. ಡ್ರೈವರ್ ಅಂತ ಹೈವೇದಲ್ಲೇ ಬರ್ತಾರೆ. ಅದಕ್ಕೆ ಹುಷಾರಾಗಿ ಓಡಿಸಿ ಅಂತ ನಾನು ಹೇಳೋದು.
ಮತ್ತು ಮತ್ತು ಗಾಡಿ ಗಾಡಿ ಓಡಿಸುವಾಗ ಲೈನ್ ಚೇಂಜ್ ಚೇಂಜ್ ಮಾಡ್ತಾ ಇದ್ದರೆ ಸ್ವಲ್ಪ ಐವತ್ತು ಮೀಟ್ರು ನೂರು ಮೀಟ್ರ್ ಹಿಂದೆಯೇ ಇಂಡಿಕೇಟ್ರ್ ಹಾಕಿ, ನಾನು ಲೈನ್ ಚೇಂಜ್ ಮಾಡ್ತಾ ಇದ್ದೇನೆ ಅಂತ ಇಂಡಿಕೇಟ್ರ್ ಹಾಕಿ. ಆವಾಗ ಹಿಂದಿನವ್ರಿಗೂ ಗೊತ್ತಾಗುತ್ತೆ, ಮುಂದಿನವ್ರಿಗೂ ಗೊತ್ತಾಗುತ್ತೆ, ಈ ಗಾಡಿ ಲೈನ್ ಚೇಂಜ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ನೋಡಿ, ನೀವು ಲೈಟ ಶೋರೂಮ್ನವರು ಎಲ್ಲ ಉಪಯೋಗ ಆಗಲ್ಲ ಅಂತ ಅಲ್ಲಿ ಎಲ್ಲ ಲೈಟು ಕೊಡ್ತಾರೆ. ನಾವೇನು ಮಾಡ್ತೀವಿ, ಸಣ್ಣ ಒಂದು ಎಲ್ ಇ ಡಿ ಬಲ್ಪು ಅವೆಲ್ಲ ಹಾಕುತ್ತೀವಿ. ಅವೆಲ್ಲ ಹಾಕಿ ಏನೋ ಏನೂ ಮಾಡಲಿಕ್ಕಾಗೋದಿಲ್ಲ. ಶೋಕಿ ಶೋಕಿಗೋಸ್ಕರ ಇಂಟ್ರೆಸ್ಟಿಂಗೋಸ್ಕರ ಹಾಕುತ್ತಾರೆ, ಏನೂ ಮಾಡಲಿಕ್ಕಾಗೋದಿಲ್ಲ. ಖರೆ ಸ್ವಲ್ಪ ನೋಡಿಕೊಂಡು ಹಾಕಿ ಅಲ್ವಾ? ಅದಕ್ಕೆ ಹೌದು, ಏನೋ ಅಪಘಾತ ಆಗುತ್ತೆ, ಆ ಸಣ್ಣ ಲೈಟಿಂದ ಏನೋ ಅನಾಹುತ ಆಗುತ್ತೆ ಅಂತ ಹೇಳುವುದು. ನೋಡಿ, ಇಷ್ಟು ತಡ್ಪದಾರಕ ಹಾಕಿದ್ದೇನೆ, ಆದ್ರೂ ಕೂಡ ಬೆವರು ಬರ್ತಾ ಇದೆ, ಬಿಸಿಲಲ್ವ ಅದಕ್ಕೆ. ಮತ್ತು ಗಾಡಿ ಯಾವುದೇ ಒಂದು ವೆಹಿಕಲ್ ಆಗಲಿ ಅದನ್ನು ಪಾರ್ಕ್ ಮಾಡುವಾಗ ಸ್ವಲ್ಪ ಸೈಡಲ್ಲಿ ಪಾರ್ಕ್ ಮಾಡಿ. ಪಾರ್ ಪಾರ್ಕ್ ಮಾಡಿದರೆ ಇದು ಪಾರ್ಕಿಂಗ್ ಲೈಟ್ ಇರುತ್ತಲ್ವ ಸಣ್ಣದೊಂದು, ಅದು ಹಜಾರ್ಡ್ ಲೈಟ್ ಇರುತ್ತಲ್ವ, ಅದು ಹಾಕಿ. ಸಿಕ್ಸ್ ಸಿಕ್ಸ್ ಫೋರ್ ಇಂಡಿಕೇಟ್ರ್ ಅಂತಾರೆ. ಆದರೆ ಇಂಡಿ ಇಂಡಿಕೇಟ್ರ್ ನಾಲ್ಕು ಸೈಡಿಂದ ಎರಡು ಸೈಡಿಂದ ಇಂಡಿಕೇಟ್ರ್ ಅದು ಹಾಕಿ. ಅದು ಹಾಕಿದರೆ ಹಿಂದಿನವ್ರಿಗೂ ಗೊತ್ತಾಗುತ್ತೆ, ಮುಂದಿನವ್ರಿಗೂ ಗೊತ್ತಾಗುತ್ತೆ, ಇಲ್ಲೊಂದು ಗಾಡಿ ನಿಂತಿದೆ ಅಂತ ಗೊತ್ತಾಗುತ್ತೆ. ಮತ್ತು ಗಾಡಿ ಯಾವುದೇ ಒಂದು ವೆಹಿಕಲ್ ಆಗಲಿ ಓಡಿಸುವಾಗ ನೀರಲ್ಲಿ ಅರ್ಜೆಂಟ್ ಬ್ರೇಕ್ ಹಾಕಬೇಡಿ. ಅವ ಅವಾಗ ಏನು ಗೊತ್ತಂದರೆ ಗಾಡಿ ಸ್ಕಿಡ್ ಆಗುತ್ತೆ. ಆವಾಗ ಎರಡು ಮೂರು ವರ್ಷ ಹಿಂದೆ ಒಂದೇ ಆ್ಯಂಬುಲೆನ್ಸ್ ಹೊನ್ನಾವರ ಹತ್ರ ಬಿದ್ದಿತ್ತು ನೋಡಿ. ಅದನ್ನು ಇದೇ ಕಾರಣಕ್ಕೆ ಆಗಿದ್ದು. ಸ್ಪೀಡಾಗಿ ಬಂದ ದನ ಇದೆ ಅಂತ ನೀರಲ್ಲಿ ಬ್ರೇಕ್ ಅರ್ಜೆಂಟ್ ಬ್ರೇಕ್ ಹಾಕಿದ, ಅದು ಸ್ಲೋ ಆಗಿ ಬ್ರೇಕ್ ಹಾಕಿಲ್ಲ, ಆಗ ಸ್ಕಿಡ್ ಆಗಿ ಬಿತ್ತು.
ಯಾವುದೇ ಒಂದು ವೆಹಿಕಲ್ ಇರಲಿ, ಅದರ ಅದು ರನ್ನಿಂಗಿನಲ್ಲಿ ಇದ್ದರೆ ಅದರ ಮುಂದೆ ಹೋಗುವುದು ಆ ಥರ ಮಾಡಬೇಡಿ. ಏಕೆಂದರೆ ಇದು ಒಂದೊಂದು ವೆಹಿಕಲಲ್ಲಿ ಬ್ರೇಕ್ ಹತ್ತುವುದಿಲ್ಲ ಒಂದು, ಮತ್ತು ಕಾಲು ನೋವು, ಡ್ರೈವರ್ಗೆ ಕಾಲು ನೋವು ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ಮುಂದೆ ಹೋಗಬೇಡಿ, ಆವಾಗ ಆಕ್ಸಿಡೆಂಟ್ನ ಆಗಬಹುದು. ಮತ್ತು ಯಾವುದೇ ಒಂದು ವೆಹಿಕಲ್ಲೇ ಆಗಲಿ, ಕಾರಾಗಲಿ, ಬಸ್ ಆಗಲಿ, ಟ್ರಕ್ ಆಗಲಿ, ಟೂ ವೀಲರ್ ಆಗಲಿ, ಟೂ ವೀಲರ್ನವರು ಭಾಳ ಅರ್ಜೆಂಟ್ ಮಾಡ್ತಾರೆ. ಸ್ವಲ್ಪ ಗಾಡಿ ಓಡಿಸುವಾಗ ಪೇಷನ್ಸ್ ಇರಲಿ, ಸ್ವಲ್ಪ ನಿಧಾನವಾಗಿ ಓಡಿಸಿ. ಪೇಷನ್ಸ್ ಮುಖ್ಯ. ಇದು ಡ್ರೈವಿಂಗಿನಲ್ಲಿ ಪೇಷನ್ಸ್ ಮುಖ್ಯ. ನಾನು ನಮ್ಮ ನನ್ನ ಗಾಡಿ ನೂರ ನಲ್ವತ್ತು ನೂರೈವತ್ತು ಸ್ಪೀಡಲ್ಲಿ ಹೋಗುತ್ತೆ ಅಂದರೆ ಅದನ್ನು ದೊಡ್ಡ ದೊಡ್ಡದಲ್ಲ, ಪೇಷನ್ಸ್ ಮುಖ್ಯ ಗಾಡಿ ಓಡುವಾಗ. ಯಾವುದೇ ಒಂದು ವೆಹಿಕಲ್ ವೆಹಿಕಲ್ ಇರಲಿ, ಆರೆಂಜ್ ಲೈಟ್ ಹತ್ತಿದರೆ ಚಕ್ಮಕ್ಕ ಚಕ್ಪಕ್ಕ ಆದರೆ ಅದು ಇಂಡಿಕೇಟರ್ ಅಂತ. ನಾಲ್ಕು ಸೈಡಿಂದು ಎರಡು ಸೈಡಿಂದು ಚಕ್ ಚಕ್ಪಕ್ಕ ಆದರೆ ಅದು ಇದು ಹಜಾರ್ಡ್ ಲೈಟ್ ಅಂತ. ಏನೋ ಬ್ರೇಕ್ ಡೌನ್ ಆಗಿದೆ, ಅದಕ್ಕೆ ಬ್ರೇಕ್ ಡೌನ್ ಆಗಿದೆ, ಇಲ್ಲಾಂದರೆ ನಿಲ್ಲಿಸಿದ್ದಾರೆ, ಅದಕ್ಕೆ ಅವರು ಹಜಾರ್ಡ್ ಲೈಟ್ ಹಾಕಿ ಹಾಕಿದ್ದಾರೆ ಅಂತ ಅರ್ಥ. ಮತ್ತು ಇದು ಕೆಂಪು ಕೆಂಪು ಲೈಟ್ ಹತ್ತಿದರೆ, ಸ್ವಲ್ಪ ಬ್ರೈಟ್ ಕಡಿಮೆ ಇದ್ದರೆ ಅದು ಪಾರ್ಕಿಂಗ್ ಅಂತ. ಪಾರ್ಕಿಂಗ್ ಅಂದರೆ ಇದು ಮುಂದೆ ಮುಂದಿನ ಹೆಡ್ಲೈಟ್ ಇರುತ್ತಲ್ವ, ಅದು ಹಚ್ಚಿದ್ದಾರೆ, ಇಲ್ಲೊಂದು ಗಾಡಿ ಹೋಗ್ತಾ ಇದೆ ಅಂತ ಹೇಳಲಿಕ್ಕೆ ಅದು ಹಾಕಿರ್ತಾರೆ. ಅದನ್ನೇ ಪಾರ್ಕ್ ಪಾರ್ಕಿಂಗ್ ಲೈಟನ್ನೇ ಬ್ರ ಭಾಳ ಬ್ರೈಟ್ ಆದರೆ ಅದು ಬ್ರೇಕ್ ಬ್ರೇಕ್ ಒತ್ತಿದ್ದಾರೆ ಅಂತ. ಬ್ರೇಕ್ ಒತ್ತಿದ್ದಾರೆ ಇವರು ಇಲ್ಲಿ ನಿಲ್ಲಿಸ ನಿಲ್ಲಿಸ್ತಾರೆ ಅಥವಾ ಸ್ಲೋ ಸ್ಲೋ ಮಾಡುತ್ತಾರೆ ಅಂತ ಅರ್ಥ. ಮತ್ತು ವೈಟ್ ಲೈಟ್ ಹಚ್ಚಿದರೆ ಅದು ರಿವರ್ಸ್ ತಗೊಳ್ಳುತ್ತಾರೆ ಅಂತ ಅರ್ಥ. ರಿವರ್ಸ್ ಅಂದರೆ ಹಿಂದೆ ಹಿಂದೆ ತಗೊಳ್ಳುತ್ತಾರೆ ಅಂತ ಅರ್ಥ.
ಇದು ಇದೆಲ್ಲ ಹಿಂದಿಂದ ಲೈಟ್ ಆಯಿತು, ಟೇಲ್ ಲ್ಯಾಂಪ್ ಆಯಿತು. ಮತ್ತು ಈಗ ಮುಂದಿನ ಲೈಟು ಇದು ಹೆಡ್ಲೈಟ್ ಹೈ ಬೀಮ್ನಲ್ಲಿ ಸ್ವಲ್ಪ ಸ್ವಲ್ಪ ಲೈಟ್ ಹಚ್ಚಿ ಮತ್ತೆ ಬಂದಾದರೆ ಅದು ನಿಲ್ಲಿಸಿ ಅಂತ ಅರ್ಥ. ನಿಲ್ಲಿಸಿ, ಅವರು ಮುಂದೆ ಹೋಗುತ್ತಾರೆ, ಸ್ವಲ್ಪ ನಿಲ್ಲಿಸಿ ಅಂತ ಅರ್ಥ. ಮತ್ತು ಹೆಡ್ಲೈಟ್ ಹೈ ಬೀಮ್ನಲ್ಲಿದ್ದರೆ ಅದು ರೋಡ್ ಕಾಣುವುದಿಲ್ಲ, ಅದಕ್ಕೆ ಹಚ್ಚಿದ್ದಾರೆ ಅಂತ ಅರ್ಥ. ಅದು ಹಚ್ಚಬಾರದು, ಏಕೆಂದರೆ ಪೊಲೀಸಿನವರು ನೋಡಿದರೆ ಫೈನ್ ಹಾಕುತ್ತಾರೆ. ಹಚ್ಚಬಾರದು. ಎಲ್ಲಿ ನಮಗೆ ರೋಡ ಕಾಣ ರೋಡ್ ಕಾಣುವುದಿಲ್ಲ ಅಲ್ಲಿ ಹಾಕುತ್ತಾರೆ ಅವರು. ಅವರಿಗೆ ರೋಡ್ ಕಾಣುವುದಿಲ್ಲ, ಅಲ್ಲೇ ಹಾಕುತ್ತಾರೆ. ಸಿಟಿಯಲ್ಲೆಲ್ಲ ಅಷ್ಟೇನು ಮಹತ್ವವಲ್ಲ, ಅವಶ್ಯಕತೆ ಇಲ್ಲ ಅದು ಅಷ್ಟೇನು. ಲೋ ಬೀಮ್ನಲ್ಲೇ ಓಡಿಸುವುದು. ಲೋ ಬೀಮ್ನಲ್ಲೇ ಓಡಿಸಿದರೆ ಏನೂ ಅಷ್ಟೇನು ಫರಕ್ ಬೀಳುವುದಿಲ್ಲ, ಏಕೆಂದರೆ ಮುಂದಿನವರಿಗೆ ಕಣ್ಣಿಗೆ ಬೀಳುವುದಿಲ್ಲ. ಇದೆಲ್ಲ ಲೈಟಿನ ಬಗ್ಗೆ ಆಯಿತು. ನೋಡಿ, ಈಗ ರೋಡಲ್ಲಿ ರೋಡಲ್ಲಿ ಅಮ್ಮ ಮಗಳು ಅಥವಾ ಅಪ್ಪ ಮಗಳು, ಅಪ್ಪ ಸಣ್ಣವರು ಯಾರಾದರೂ ಹೋಗ್ತಾ ಇರ್ತಾರೆ. ಸಣ್ಣವರಿಗೆ ಯಾವತ್ತೂ ರೈಟ್ ಸೈಡಲ್ಲಿ ಹಾಕಿ, ದೊಡ್ಡವರು ಲೆಫ್ಟ್ ಸೈಡ್ನಲ್ಲಿ ಇರಿ. ಏಕೆಂದರೆ ಕಾರ್ನವರು ಟ್ರಕ್ನವರು ಏನೂ ಹೇಳಲಿಕ್ಕೆ ಆಗೋದಿಲ್ಲ. ಈಗ ಟ್ರಕ್ನವರಿಗೂ ನೋಡಿ, ದೊಡ್ಡವರಾಗಲಿ ದೊಡ್ಡವರು ಸಣ್ಣ ಸ್ವಲ್ಪ ಕಾಣುತ್ತಾರೆ, ಅವರಿಗೆ ಸ್ವಲ್ಪ ಕೂದಲಷ್ಟೇ ಕಾಣುತ್ತಾರೆ, ಕಾಣಿಸುತ್ತೆ. ಮತ್ತು ಸಣ್ಣವರಿದ್ದರೆ ಏನೂ ಕಾಣುವುದಿಲ್ಲ. ಅದಕ್ಕೆ ಅವರು ಏನೂ ಇಲ್ಲಂತ ಅವ್ರ ಮೇಲೆ ಹತ್ತಿಸಿ ಹತ್ತಿಸಿ ಹೋಗ್ತಾರೆ ಅವರು. ಅದಕ್ಕೆ ಸಣ್ಣವರು ಲೆಫ್ಟ್ ಸೈಡ್ನಲ್ಲಿ ಇಡಿ, ದೊಡ್ಡವರು ರೈಟ್ ಸೈಡ್ನಲ್ಲಿ ಇಡಿ. ನೋಡಿ ಸ್ನೇಹಿತರೆ, ಕಾರ್ ಅಥವಾ ಯಾವುದೇ ಒಂದು ವೆಹಿಕಲ್ ಆಗಲಿ ಓಡಿಸುವಾಗ ಆ್ಯಂಬುಲೆನ್ಸ್, ಪೊಲೀಸ್ ವಾಹನ ಮತ್ತು ಅಗ್ನಿಶಾಮಕ ವಾಹನ ಸೆನ್ಸರ್ ಹಚ್ಚಿಕೊಂಡು ಬರುತ್ತಾರೆ. ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಏಕೆಂದರೆ ಆ್ಯಂಬುಲೆನ್ಸ್ನಲ್ಲಿ ಯಾರಾದರೂ ಪೇಷಂಟ್ ಇರ್ತಾರೆ, ಪೊಲೀಸ್ನವರಿಗೆ ಯಾರಾದರೂ ಕಳ್ಳನ್ನು ಹಿಡೀಲಿಕ್ಕೆ ಹಿಡೀಲಿಕ್ಕೆ ಅಷ್ಟು ಸ್ಪೀಡಾಗಿ ಹೊಡೀತಾರೆ ಮತ್ತು ಸೆನ್ಸರ್ ಹಾಕುತ್ತಾರೆ. ಏನಾದರೂ ಕೆಲಸ ಇರುತ್ತೆ, ಅದಕ್ಕೆ ಸೆನ್ಸರ್ ಹಾಕುತ್ತಾರೆ ಅವರು. ಮತ್ತು ಅಗ್ನಿಶಾಮಕ ವಾಹನ ಎಲ್ಲಾದರೂ ಬೆಂಕಿ ಬೀಳುತ್ತೆ, ಅಲ್ಲೇ ಹೋಗಬೇಕಾಗುತ್ತೆ, ಅದಕ್ಕೆ ಅವರು ಸೆನ್ಸರ್ ಹಾಕುತ್ತಾರೆ. ಅವರು ವಾಯ್ ವಾಯ್ ಅಂತ ಸೆನ್ಸರ್ ಹಾಕುತ್ತಾರೆ ಯಾರೇ ಆಗಲಿ. ಅದಕ್ಕೆ ಅವ್ರಿಗೆ ಸ್ವಲ್ಪ ಸೈಡ್ ಕೊಡಿ, ಸೈಡ್ ನೀವು ಸೈಡ್ ಕೊಟ್ಟು ಸೈಡ್ನಲ್ಲಿ ನಿಲ್ಲಿಸಿ ನಿಮ್ಮ ವಾಹನ. ಅವ್ರಿಗೂ ಅವರು ಮುಂದೆ ಹೋದರೆ ನೀವು ಅವ್ರ ಹಿಂದೆನೇ ಹೋಗಿ, ಅವ್ರ ಹಿಂದೆ ಹೋಗಿ, ನಿಧಾನವಾಗಿ ಹೋಗಿ. ಅವರು ಸ್ಪೀಡಾಗಿ ಹೋಗುತ್ತಾರಂತ ನೀವು ಸ್ಪೀಡಾಗಿ ಹೋಗಬೇಡಿ. ಏಕೆಂದರೆ ಅವರಿಗೆ ಏನಾದರೂ ಯಾವ್ದಾರು ವಾಹನ ಟಚ್ ಟಚ್ ಆದರೆ ಅವರೇ ಟಚ್ ಮಾಡಲಿ, ಇಲ್ಲ ಬೇರೆಯವರು ಟಚ್ ಮಾಡಲಿ, ಅವ್ರ ಮೇಲೆ ಏನೂ ಕೇಸ್ ಬೀಳುವುದಿಲ್ಲ. ಯಾರು ಬಂದು ಹೊಡೀತಾರೆ, ಇಲ್ಲಾಂದರೆ ಯಾರಿಗೂ ಅವರು ಹೊಡೆದಿದ್ದಾರೆ ಅವರು ಅವ್ರ ಮೇಲೇ ಕೇಸ್ ಆಗುತ್ತೆ, ಅವರಿಗೇನು ಕೇಸ್ ಬೀಳುವುದಿಲ್ಲ. ಸರ್ಕಾರ ಅವರ ಹಿಂದೆನೇ ಇರುತ್ತೆ, ಹಿಂದೆನೇ ಇರುತ್ತೆ ಅಂದರೆ ಹಾಗಲ್ಲ, ಯಾರಾದರೂ ಇರ್ತಾರಲ್ವ, ಪೇಷಂಟ್ ಇರ್ತಾರೆ, ಪೊಲೀಸ್ನವ್ರಿಗೆ ಏನಾದರೂ ಕೆಲಸ ಇರುತ್ತೆ, ಅಗ್ನಿಶಾಮಕ ಏನಾದರೂ ಇರುತ್ತಲ್ವ, ಅದಕ್ಕೆ ಪ್ರತಿಯೊಂದು ವಾಹನಕ್ಕೆ ಹಿಂದೆ ಇದ್ದಲ್ವ ಇದು ಗ್ರ್ಯಾಬ್ ಹ್ಯಾಂಡಲ್ ಹ್ಯಾಂಡಲ್ ಇದು ಇರಬೇಕು. ನೋಡಿ, ನನ್ನ ನನ್ನ ಕಾರ ಏಟ್ ಹಂಡ್ರೆಡ್ ಕಾರ್, ಎರಡು ಸಾವಿರದ ಏಳನೇ ಮಾಡೆಲ್ ಕಾರ್. ಇದಕ್ಕೆ ನೋಡಿ ಮೂರು ಹ್ಯಾಂಡಲ್ ಇದೆ. ಕೋಡ್ ಕೋಡ್ ಅವರ ಕಡೆನೇ ಇದೆ ಇಲ್ಲ. ಇದು ಭಾಳ ಮುಖ್ಯ, ಏಕೆಂದರೆ ಯಾರಾದರೂ ಪೇಷಂಟ್ ನಿಮ್ಮ ಕಾರಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಹತ್ತುವಾಗ ಇಳುವಾಗ ಇದು ಸ ಭಾಳ ಹೆಲ್ಪ್ ಆಗುತ್ತೆ. ನೋಡಿ, ಡ್ರೈವರ್ ಸೈಡಲ್ಲಿ ಇಲ್ಲ, ಏಕೆಂದರೆ ಅವರಿಗೇನು ಸ್ಟೇರಿಂಗ್ ಇರುತ್ತಲ್ವ, ಸ್ಟೇರಿಂಗ್ ಅನ್ನೋ ಸ್ಟೇರಿಂಗ್ಗೆ ಸಪೋರ್ಟ್ ಕೊಟ್ಟು ಹತ್ತಬಹುದು. ಆದರೆ ಕೋ ಡ್ರೈವರ್ ಏನು ಅವರಿಗೆ ಸಪೋರ್ಟ್ ಇದೆ, ಅದಕ್ಕೆ ಹ್ಯಾಂಡಲ್ ಕೊಡುತ್ತಾರೆ. ಎಲ್ಲ ಎಲ್ಲ ಕಾರಿಗೂ ಇದು ಕೊಡುತ್ತಾರೆ. ಟ್ರಕ್ಕಿಗೂ ಕಂಪ್ನಿ ಕ್ಯಾಬಿನಲ್ಲೂ ಕೊಡುತ್ತಾರೆ ಅನಿಸುತ್ತೆ, ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ.
ಎಲ್ಲ ಕಾರ್ನಲ್ಲೂ ಇರುತ್ತೆ. ನೋಡಿ, ನಮ್ಮ ಅಣ್ಣನ ಕಾರಿಗೆ ಅವ್ರದ್ದು ರಿಟ್ ಎಷ್ಟಾರ ಕಾರ್ ಇದೆ, ಅವರ ಕಾರಲ್ಲಿ ಹೋಲ್ ಮಾತ್ರ ಇದೆ, ಹೆಡಲ್ ಇಲ್ಲ. ಅವರ ಅಪ್ಪರಿಗೆ ಹುಷಾರಿಲ್ಲ, ಅವ್ರಿಗೆ ಅವರ ಅಪ್ಪರಿಗೆ ಈಗ ಹಾಕಿಸಿ ಹಾಕಿ ಅಂತ ಹೇಳಿದ್ದೇನೆ ಅಣ್ಣನಿಗೆ. ಏನು ಮಾಡುತ್ತಾರೆ ಯಾರಿಗೆ ಗೊತ್ತು, ಅವರು ಏನಾದರೂ ಮಾಡ್ಕೊಂಡು ಹೋಗಲಿ, ನಮಗೇನು. ನನ್ನ ಕಾರಲ್ಲಿ ಮಾತ್ರ ಇದೆ. ನಾಳೆ ಯಾರಾದರೂ ಹುಷಾರಿ ಹುಷಾರು ಇಲ್ಲದಿದ್ದಾಗ ಸ್ವಲ್ಪ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ನಾವೇನೋ ಡಾಕ್ಟರ್ ಅಲ್ಲ, ಇದು ಭಾಳ ಹುಷಾರು ಮಾಡಲಿಕ್ಕೆ ನಾವೇನೋ ಡಾಕ್ಟರ್ ಅಲ್ಲ. ಇಂಥದ್ದೊಂದು ಏನಾದರೂ ಇರಬೇಕು ಅಲ್ವಾ? ಮತ್ತು ನಾನೀಗ ಮತ್ತೆ ಫಸ್ಟ್ ಏಡ್ ಬಾಕ್ಸ್ ಕರೆ ಖರೀದಿಸ್ತಾ ಇದ್ದೇನೆ, ಅದನ್ನು ಸ್ವಲ್ಪ ಹೆಲ್ಪ್ ಆಗುತ್ತಲ್ವ? ಪ್ರತಿಯೊಂದು ಕಾರಲ್ಲಿ ಯಾವುದೇ ಒಂದು ವೆಹಿಕಲ್ ಆಗಲಿ ಫಸ್ಟ್ ಏಡ್ ಬಾಕ್ಸ್ ಇರಬೇಕಂತ ನಾನು ಹೇಳುವುದು. ಹಳೇದಾಗಲಿ ಹೊಸದಾಗಲಿ, ಹೊಸದಂತೂ ಅವರು ಶೋರೂಮ್ನವರು ಕೊಡ್ತಾರೆ. ಹಳೇದು ಅಂದರೆ ಕೊಡೋದು ಕೊಡೋದಿಲ್ಲ. ಹಳೇದು ಹಳೇದು ಕಾರ್ ಇದ್ರು ಇರುತ್ತೆ, ಆದರೆ first aid box dead bar ಆಗಿ ಹೋಗುತ್ತೆ. ಅದಕ್ಕೆ ಹೊಸದೇ ಖರೀದಿ ಮಾಡಿಕೊಳ್ಳಿ.